ಮದುವೆ ಆಯಿತು, ವರ್ಷಕ್ಕೆ ಸಾಕಾಯ್ತು. 5 ತಿಂಗಳ ಗರ್ಭಿಣಿಗೆ ಪೊಲೀಸಪ್ಪ ಕಿರುಕುಳ ನೀಡಿದ್ದಾರೆ. ಮೈಸೂರಿನ ರಾಂಪುರದ ಮಹಿಳೆ ಈಗ ಕಂಗಾಲಾಗಿ ಹೋಗಿದ್ದಾರೆ. ಮದುವೆ ಆಯ್ತು, ಆದ್ರೆ ವರ್ಷಕ್ಕೆನೆ ಸಾಕಾಗಿ ಹೋಯ್ತು. 5 ತಿಂಗಳ ಗರ್ಭಿಣಿಗೆ ಪೊಲೀಸಪ್ಪ ಕಿರುಕುಳ ಕೊಟ್ಟಿರ್ತಾನೆ. ಇದರಿಂದ ಮಹಿಳೆ ಕಂಗಾಲಾಗಿ ಹೋಗಿದ್ದಾರೆ. ಕೋಲಾರ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ಸಿಬ್ಬಂದಿ ಕಾನ್ಸ್ಟೇಬಲ್ ಕೆಂಡಗಣ್ಣಸ್ವಾಮಿ ಕಿರುಕುಳ ಕೊಟ್ಟಂತಹ ವ್ಯಕ್ತಿ ಮತ್ತೊಬ್ಬಳ ಸಹವಾಸಕ್ಕೆ ಬಿದ್ದು ಹೆಂಡತಿಗೆ ಕಿರುಕುಳ ಕೊಡ್ತಾ ಇದ್ದಾನಂತೆ ಕೆಂಡಗಣ್ಣಸ್ವಾಮಿ. 3 ಜನ ಒಟ್ಟಿಗೆ ಇರೋಣ ಅಂತ ಪತ್ನಿಗೆ ಕಿರುಕುಳವಂತೆ. ಪೊಲೀಸಪ್ಪನ ಅಕ್ರಮ ಸಂಬಂಧವನ್ನ ಹೆಂಡತಿ ಒಪ್ತಾ ಇಲ್ಲ. ಒಪ್ಪೋದಕ್ಕಾದರೂ ಹೇಗೆ ಸಾಧ್ಯ? ಮೈಸೂರಿನ ಮಹಿಳಾ ಠಾಣೆಗೆ ಗಂಡನ ವಿರುದ್ಧವೇ ಆಕೆ ದೂರು ಕೊಟ್ಟಿದ್ದಾರೆ. ಕಾನ್ಸ್ಟೇಬಲ್ ಕೆಂಡಗಣ್ಣಸ್ವಾಮಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ರಾಂಪುರದ ಪವಿತ್ರ ಜೊತೆ ಪ್ರೀತಿಸಿ ಮದುವೆ ಆದಂತಹ ಕೆಂಡಗಣ್ಣಸ್ವಾಮಿ 3 ವರ್ಷದ ಪ್ರೀತಿ ಬಳಿಕ 1 ವರ್ಷದ ಹಿಂದೆ ಮದುವೆ. ಉಡುಪಿ ಮೂಲದ ಹುಡುಗಿಯ ಜೊತೆ ಈಗ ಅಫೇರ್ ಇಟ್ಕೊಂಡಿದ್ದಾರೆ. ಮದುವೆ ಆದ 6 ತಿಂಗಳಿನಲ್ಲಿ ವಿಷಯ ಗೊತ್ತಾಗುತ್ತೆ ಪತ್ನಿಗೆ, ಬಹಿರಂಗ ಆಗತ್ತೆ. ಮಗು ತೆಗೆಸು, ಪರಿಹಾರ ಕೊಡ್ತೀನಿ ಅಂತಲೂ ಕೂಡ ಈತ ಟಾರ್ಚರ್ ಕೊಟ್ಟಿದ್ದಾನಂತೆ ಕೆಂಡಗಣ್ಣಸ್ವಾಮಿ.
ಇವಾಗ ಬೇರೆ ಹುಡುಗಿ ಜೊತೆ ರಿಲೇಷನ್ಶಿಪ್ ಇಟ್ಕೊಂಡು ಇರೋದಾದರೆ ಮೂರು ಜನ ಇರೋಣ, ಇಲ್ಲಾಂದ್ರೆ ನೀನೇ ಬೇಡ ಅಂತ ಡೈವರ್ಸ್ ಕೊಡು ಅಂತ ಟಾರ್ಚರ್ ಕೊಡ್ತಿದ್ದಾರೆ. ಪಾಪು ತೆಗ್ಸು ಅಂತ ಎಲ್ಲ ತುಂಬ ಟಾರ್ಚರ್ ಕೊಡ್ತಾಯಿದ್ದಾರೆ. ಮದುವೆ ಆಗಿದ್ದು ನನ್ನನ್ನೇ, ಆದರೆ ಹುಡುಗಿ ನಿಶಾ ಅಂತ ಅವಳ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಬೇರೆ ರಿಲೇಷನ್ಶಿಪ್ ಇಟ್ಕೊಂಡು ನನ್ನನ್ನು ಡೈವರ್ಸ್ ಕೊಡ್ತೀನಿ, ನೀನು ಬೇಡ, ನಾನು ಅವಳ ಜೊತೆನೇ ಇರ್ತೀನಿ ಅಂತ ಟಾರ್ಚರ್ ಕೊಡ್ತಾ ಇರೋದು ಹಸ್ಬೆಂಡ್.
ಅಲ್ಲ, ಹುಡುಗನ ಹೆಸರೇನಂತ?
ಓಕೆ, ಏನು ಕೆಲಸ ಮಾಡ್ತಿದ್ದೆ?
ಹೆಣ್ಗಂಡು ಸ್ವಾಮಿ, ಅತ್ತೆ ಮಗನೇ.
ರಿಲೇಷನ್ಲೇ ಮದುವೆ ಆಗಿದ್ದ, ಲವ್ ಮಾಡಿ ಮದುವೆ, ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋದು.
ಅತ್ತೆ ಮಗನೇ ಅಂದರೆ ಎಂಗೇಜ್ಮೆಂಟ್ ಆಗಿ 3 ವರ್ಷ ಗ್ಯಾಪ್ ಇತ್ತು ಸರ್.
ಹಾಂ, ಆಮೇಲೆ ಮದುವೆ ಆಗಿದ್ದು.
ಆಮೇಲೆ ಮದುವೆ ಆಗಿ ಮನೆ ಕಟ್ಟಬೇಕು ಅಂತ ಟೈಮ್ ಕೇಳ್ಕೊಂಡಿದ್ರು. 3 ವರ್ಷ
ಹಾಂ,
ಟೈಮ್ ಕೊಡಿ, ಮತ್ತು ಮನೆ ಕಟ್ಟಬೇಕು, ಆಮೇಲೆ ಮದುವೆ ಆಯ್ತೀನಿ ಅಂತ.
ಈಗ ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯಿತು?
1 ಇಯರ್ ಆಯಿತು.
1 ಇಯರ್ ಆಯಿತು. 1 ಇಯರಿಂದ ನೀವು ಎಲ್ಲಿದ್ರಿ?
1 ಇಯರಿಂದ ಅಲ್ಲೇ ಇದ್ದಿದ್ದು. ಇವಾಗ 4.5 ತಿಂಗಳಿಂದ ನಮ್ಮ ಅಪ್ಪನ ಮನೇಲಿರೋದು.
ಯಾಕೆ?
ಅಂದರೆ ಕರ್ಕೊಂಡ್ಬಿಟ್ಟು ಮಾಮೂಲಿ ನಮ್ಮ ಅವ್ರ ತಾತನೊಂದು ತಿಥಿ ಇತ್ತು, ಆ ಕಾರ್ಯಕ್ಕೆ ಬಂದು ನಾವು ಇಲ್ಲೇ ಉಳ್ಕೊಂಡ್ಮೇಲೆ ಇನ್ನು ಕರ್ಕೊಂಡು ಹೋಗ್ಲಿಲ್ಲ ಅವರು ವಾಪಸ್ ಬಂದು.
ನಿಮ್ಮ ಮದುವೆ ಆಗಿರೋದು ಗೊತ್ತಿದೆಯಾ ಅವಳಿಗೆ?
ಗೊತ್ತು ನಾನು
ನಾನು 3 ಅಲ್ಲ 4 ಬಾರಿ ಬಿಳಿಕೆರೆ ಸ್ಟೇಷನಲ್ಲಿ ನ್ಯಾಯ ಪಂಚಾಯತಿ ಆ ಹುಡುಗನ್ನು ಈ ಹುಡುಗನ್ನು ಸೇರಿಸಿ ನಮ್ಮ ಗ್ರಾಮಸ್ಥರು, ಅರ್ಧನಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ನ್ಯಾಯ ಪಂಚಾಯತಿ ಮಾಡಿದ್ವಿ. ನಾನು ಆ ಹುಡುಗಿ ಬಿಟ್ಬಿಡ್ತೀನಿ, ಈಗ ಸರಿ ಹೋಗ್ತೀನಿ ಅಂತ ಹೇಳ್ಕೊಂಡು ಬಂದು ನ್ಯಾಯ ಪಂಚಾಯತಿ ಎಲ್ಲ ಆದ್ರೂ ಸುಧಾ ಅವನು ದಕ್ಕಲಿಲ್ಲ. ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಮಹಿಳೆ ಠಾಣೆ ಕರ್ಕೊಂಬಂದಾಗ ರಾತ್ರಿಯಿಂದ ನ್ಯಾಯ ಪಂಚಾಯತಿ ಸರ್ಕಲ್ ಇನ್ಸ್ಪೆಕ್ಟ್ರು ನಾವುಗಳು ಎಲ್ಲರೂ ಒಂದು 25 ಜನ ಬಂದಿದ್ದ ಗ್ರಾಮಸ್ಥರು.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಮೈಸೂರು ಪ್ರತಿನಿಧಿ ಮಧುಸೂದನ್. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಧು, ಈ ಕೆಂಡಗಣ್ಣಸ್ವಾಮಿಯ ಕಥೆ ಏನಂತೆ? ಬೇರೆ ಹುಡುಗಿ ಜೊತೆನೆ ಸಪರೇಟ್ ಆಗಿರ್ಬೇಕಂತ ಅಥವಾ ಮದುವೆ ಆದಂತಹ ಹೆಂಡತಿ ಜೊತೆನೆ ನಿಯತ್ತಾಗಿ ಬಾಳ್ತಾರಂತ?
ವೀಣಾ, ಈತ ಖಂಡಿತವಾಗ್ಲೂ ಕೂಡ ಹೆಂಡತಿಯ ಜೊತೆಯಲ್ಲಿ ಇರುವಂತ ಮನಸ್ಸನ್ನ ಇಲ್ಲಿವರೆಗೂ ಕೂಡ ಮಾಡಿಲ್ಲ. ಈಗ ಈತನ ಹಿನ್ನೆಲೆ ಹೇಳೋದಾದ್ರೆ, ಈತ ಕೋಲಾರದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಏನಿದೆ, ಮೀಸಲು ಪಡೆಯಲ್ಲಿ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಈತ OOD ಕೆಲಸವಾಗಿ ಬೆಂಗಳೂರಿನಲ್ಲಿರ್ತಕ್ಕಂಥ IG ಕಚೇರಿ ಏನಿದೆ, IG ಕಚೇರಿಯಲ್ಲಿ ವೈರ್ಲೆಸ್ ವಿಭಾಗದಲ್ಲಿ ಕೆಲಸ ಮಾಡ್ತಿರ್ತಾನೆ. ನೋಡಿ, ಈತ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ರಾಂಪುರ ಊರೇನಿದೆ, ಆ ಊರಿನವನು. ತನ್ನ ಎದುರು ಮನೆಯಲ್ಲೇ ಇದ್ದಂತ ಸೋದರ ಮಾವನ ಮಗಳೇನಿರ್ತಾಳೆ, ಮಗಳನ್ನ 3 ವರ್ಷಗಳ ಕಾಲ ಪ್ರೀತಿ ಮಾಡ್ತಾನೆ. ಆ ನಂತರದಲ್ಲಿ ಮದುವೆ ಆಗ್ತಾನೆ. ಮದುವೆಯಾಗಿ 1 ವರ್ಷ ಆಗಿದೆ. ಅದರಲ್ಲೂ ಕೂಡ ಅತ್ತೆ ಮಗಳು ಅನ್ನೋ ಕಾರಣಕ್ಕಾಗಿ, ಅತ್ತೆ ಮಗ ಅನ್ನೋ ಕಾರಣಕ್ಕಾಗಿ ಅದ್ದೂರಿಯಾಗಿ ಮದುವೆ ಕೂಡ ಮಾಡ್ಕೊಟ್ಟಿರ್ತಾರೆ. ಆದರೆ ಈತ ಮದುವೆ ಆಗ್ಲಿಕ್ಕಿಂತ ಮುಂಚಿತವಾಗಿಯೇ ಕೂಡ ಉಡುಪಿ ಮೂಲದ ಒಬ್ಬ ಯುವತಿಯನ್ನ ಪ್ರೀತಿ ಮಾಡ್ತಾ ಇದ್ದ ಅನ್ನೋ ಒಂದು ವಿಚಾರವನ್ನ ಮನೆಯವರಿಗೆ ಮುಚ್ಚಿಟ್ಟು ಅತ್ತೆ ಮಾವನ ಮಗಳನ್ನ ಮದುವೆ ಆಗಿರ್ತಕ್ಕಂಥದ್ದು. ಮದುವೆ ಆದ ನಂತರದಲ್ಲಿ 1 ವರ್ಷಗಳ ಕಾಲದಲ್ಲಿ ಅವರು ಬೆಂಗಳೂರಿನಲ್ಲೇ ವಾಸ ಇರ್ತಾರೆ ಈ ಇಡೀ ಕುಟುಂಬ. ಆದ್ರೆ ಬೆಂಗಳೂರಿಗೆ ಹೋದಂತ 6 ತಿಂಗಳಲ್ಲಿ ಈಕೆಗೆ ಅಂದ್ರೆ ಕೆಂಡಗಣ್ಣ ಸ್ವಾಮಿಗೆ ಮತ್ತೊಂದು ಅಫೇರ್ ಇರ್ತಕ್ಕಂಥದ್ದು ಹೆಂಡತಿಗೆ ಗೊತ್ತಾಗುತ್ತೆ. ಹೆಂಡತಿಗೆ ಗೊತ್ತಾದ ನಂತರದಲ್ಲಿ ಮನೆಗೂ ಕೂಡ ಹೇಳ್ತಾರೆ. ಮನೆಯಲ್ಲಿ ಎರಡು ಮನೆಯಲ್ಲಿ ಕೂತು ಒಂದಷ್ಟು ಬುದ್ಧಿವಾದವನ್ನು ಕೂಡ ಆತನಿಗೆ ಹೇಳಿದ್ದಾರೆ. ಯಾಕಂತಂದ್ರೆ ಒಂದು ಸರ್ಕಾರಿ ಉದ್ಯೋಗ ಸಿಗುವಂತದ್ದು ತುಂಬಾ ಕಷ್ಟ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯಾದ ಒಂದು ಪರಿಸ್ಥಿತಿಯನ್ನ ತಂದ್ಕೊಟ್ರೆ ತನ್ನ ಕೆಲಸಕ್ಕೆ ಕುತ್ತು ಬರುತ್ತೆ ಅಂತೇಳಿ. ಆದ್ರೆ ಆರಂಭದ ದಿನಗಳಲ್ಲಿ ಸರಿ ಮಾಡ್ಕೊಳ್ತೀನಿ ಅಂತ ಏನು ಬುದ್ಧಿವಾದಕ್ಕೆ ಮನ್ಸೋತಿದ್ದ, ನಂತರದಲ್ಲಿ ತನ್ನ ಹಳೆ ಚಾಳಿಯನ್ನ ಮುಂದುವರ್ಸಿರ್ತಕ್ಕಂಥದ್ದು. ಈಗ 4 ತಿಂಗಳ ಹಿಂದೆ ಮೈಸೂರಿಗೆ ತನ್ನ ಹೆಂಡತಿಯನ್ನ ತವರು ಮನೆಗೆ ಕರ್ಕೊಂಡ್ ಬಂದ್ ಬಿಟ್ಟಿರ್ತಕ್ಕಂಥವನು ಈಗ ಮತ್ತೆ ಕರ್ಕೊಂಡು ಹೋಗಿಲ್ಲ. ಈತನ ವಿರುದ್ಧವಾಗಿ ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲೂ ಕೂಡ ನ್ಯಾಯ ಪಂಚಾಯತಿ ಆಗಿದೆ. ಆದರೆ ಈಗ ಕಡೆ ಹಂತಕ್ಕೆ ಬಂದಿರತಕ್ಕಂಥದ್ದು, ನಾನು ಉಡುಪಿ ಮೂಲದ ಹುಡುಗಿ ಏನಿದ್ದಾಳೆ ಅವಳ ಜೊತೆಯಲ್ಲಿ ಇರ್ತೀನಿ, ನಾನು ಇವಳ ಜೊತೆಯಲ್ಲಿ ಇರೋದಿಲ್ಲ. ಈಗ ನನ್ನಿಂದಾಗಿ ಏನೀಗ ಪ್ರೆಗ್ನೆಂಟ್ ಆಗಿದ್ದಾಳೆ, ಆ ಮಗುವನ್ನ ತೆಗ್ಸಾಕ್ಲಿ ಅದಕ್ಕೆ ಪರಿಹಾರವನ್ನ ಕೊಡ್ತೀನಿ ಅನ್ನೋ ಒಂದು ಉದ್ದಟತನದ ಮಾತನ್ನ ಕೂಡ ಆತ ಹೇಳಿದ್ದಾನೆ. ಸದ್ಯಕ್ಕೆ ಆತನ ವಿರುದ್ಧವಾಗಿ FIR ಆಗಿದೆ. ಪೊಲೀಸರು ಯಾವ ಕ್ರಮ ತಗೊಳ್ತಾರೆ ನೋಡ್ಬೇಕು Veena.
Yes, thank you Madhu ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.